ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇದು ಬಂದು ಬುಧವಾರದ ವ್ಲಾಗ್ ಆಗಿರುತ್ತೆ. ನೋಡಿ, ಬೆಳಗ್ಗೆನೆ ಬೇಗ ಎದ್ದು ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ರೆಡಿ ಆಗ್ತಾ ಇದ್ವಿ. ಹಾಗಾಗಿ ಮನೆ ಕೆಲಸ ಎಲ್ಲ ಒಂದೊಂದೇ ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತ ಬೇಗನೆ ಎದ್ದಿದ್ವಿ. 4:30 4:45ಗೆಲ್ಲ ಎದ್ದು ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ರೆಡಿಯಾಗಿ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ರೆಡಿಯಾಗಿ ಹೊರಡ್ತಾ ಇದ್ವಿ. ನೋಡಿ, ಮೊದಲಿಗೆ ಬಾಗಿಲಿಗೆಲ್ಲ ರಂಗೋಲಿ ಹಾಕಿದ್ದೆ. ಮತ್ತು ಹೂವು ಕೂಡ ಬೆಳಕಾದ್ಮೇಲೆ ಸ್ವಲ್ಪ ಬೆಳಕು ಕತ್ತಲೆಯಲ್ಲಿ ಹೋದರೆ ಅಷ್ಟು ಹೂವುಗಳು ಕಾಣಿಸಲ್ಲ. ಹಾಗಾಗಿ ಬೆಳಕಾದ್ಮೇಲೆ ಪೂಜೆಗೆ ಒಳಗಡೆ ಎಲ್ಲ ರೆಡಿ ಮಾಡಿ ಬಂದು ಆಚೆಗಡೆ ಗಾರ್ಡನಲ್ಲಿ ಹೂವು ಬಿಡಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ನೋಡಿ, ಮಣ್ಣು ಆ ಕಡೆ ಮಣ್ಣಿತ್ತು, ನಾನು ತೋರಿಸಿದ್ದೆ ಹೋದ ವ್ಲಾಗ್ಗಳಲ್ಲೆಲ್ಲ. ಆ ಮಣ್ಣನ್ನು ಕೂಡ ನಮ್ಮ ಮನೆಯವರು ಎಲ್ಲ ಹಾಕ್ಸಿದ್ದಾರೆ ಗಿಡದ ಬುಡಗಳಿಗೆಲ್ಲ.
ಈ ಕಡೆ ಒಂದೈತೆ.
ತುಂಬಾ ಚೆನ್ನಾಗಿದೆ ಕೆಬ್ಬೆ ಮಣ್ಣು. ಇನ್ನೊಂದು ಸ್ವಲ್ಪ ದಿನ ಹೋದರೆ ಗಿಡಗಳು ಇನ್ನೂ ಚೆನ್ನಾಗಾಗುತ್ತೆ. ಅದರೊಳಗಡೆ ಸ್ವಲ್ಪ ತರಕಾರಿ ಸೊಪ್ಪುಗಳನ್ನೆಲ್ಲ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಕಿದಾಗ ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಹೂವೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ.
ಹ್ಮ್.
ತುಂಬ ಚೆನ್ನಾಗಿ ಸಿಗ್ತಾ ಇದ್ದಾವೆ ಇವಾಗ. ಬೇಸಿಗೆ ಅಲ್ವಾ, ಬಿಸಿಲಿಗೆ ದಾಸವಾಳ ಸಿಕ್ಕಾಪಟ್ಟೆ ಸಿಗ್ತವೆ. ನೋಡಿ, ಎಷ್ಟೊಂದು ಸಿಕ್ಕಿದ್ದಾವೆ. ಈ ಲೈಟ್ ಪಿಂಕ್ ಅಂತೂ ಸಿಕ್ಕಾಪಟ್ಟೆ ಹೂವು ಸಿಗ್ತಾ ಇದ್ದಾವೆ. 40-50 ಹೂವು ಸಿಗ್ತವೆ. ಚಿಕ್ಕ ಗಿಡ ಆದರೂ ಹೂವು ಚೆನ್ನಾಗಿ ಸಿಗ್ತವೆ. ನೋಡಿ, ಸೂರ್ಯ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾನೆ ಅಂತಂದರೆ ನಮ್ಮ ಮನೆ ಕಿಟಕಿಯಿಂದ ಸೂರ್ಯ ಹುಟ್ಟೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ಟು ವಿಡಿಯೋಗೆ ಒಂಥರ ಕಾಣಿಸುತ್ತೆ, ರಿಯಲ್ಲಾಗಿ ಎಷ್ಟು ಆರೆಂಜ್ ಕಲರಾಗಿ ಕಾಣಿಸುತ್ತೆ ಅಂತಂದರೆ ನೋಡೋದಕ್ಕೆ ಖುಷಿಯಾಗುತ್ತೆ. ಆದರೆ ಕ್ಯಾಮ್ರಾದಲ್ಲಿ ಒಂಥರ ಲೈಟ್ ಈ ಥರ ಕಾಣಿಸುತ್ತೆ. ನೋಡಿ, ಹೂವೆಲ್ಲ ತಗೊಂಡೋಗಿ ಇಟ್ಟು ಪೂಜೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಅವರವರು ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಮಾಡಿ ರೆಡಿ ಆಗ್ತಾಯಿದ್ರು ಕೆಲಸಗಳನ್ನು. ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿ ರಾತ್ರಿನೇ ಇಟ್ಬಿಟ್ಟಿದ್ವಿ. ಬೇಗ ಹೊರಡಬೇಕು ಅಂತ ಅಂದ್ಕೊಂಡಿದ್ವಿ, 6 ಗಂಟೆಗೆಲ್ಲ ಇಲ್ಲಿಂದ ಹೊರಡಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಸ್ವಲ್ಪ ಟೈಮ್ ಆಗೇ ಹೋಯಿತು. ನೋಡಿ, ಇವಾಗ ಅಲ್ಲಿ 7:30 ಆಗಿದೆ. ಈಗ ಆಲ್ಮೋಸ್ಟ್ ಎಲ್ಲ ಬ್ಯಾಗ್ಗಳನ್ನೆಲ್ಲ ಕಾರಲ್ಲಿಟ್ಟು ಬೀಗ ಎಲ್ಲ ಹಾಕ್ತಾಯಿದ್ದೀನಿ ಮನೆಗೆ. ನಾವು ನಮ್ಮ ಅಕ್ಕಾರ ಮನೆಗೆ ಹೋಗಿ, ಅಕ್ಕಾರು ಕೂಡ ಬಂದಿದ್ದರು, ಅವ್ರ ಫ್ಯಾಮಿಲಿ ಅವ್ರ ಕಾರಲ್ಲಿ ಬಂದಿದ್ದರು, ನಾವು ನಮ್ಮ ಕಾರಲ್ಲಿ ಹೋಗಿದ್ವಿ. ಟಿಫನ್ ಏನೂ ಮಾಡಿರಲಿಲ್ಲ. ನಮ್ಮ ಗುಬ್ಬಿನಲ್ಲಿ ಅರಳಿ ಮರದ ಹೋಟೆಲು ಮತ್ತು ಗೋಸಲ ಹೋಟೆಲ್ ಅಂತ ಇದೆ. ಇಡ್ಲಿ ತುಂಬ ಚೆನ್ನಾಗಿರುತ್ತೆ. ಇಲ್ಲೇ ಹಾಟ್ ಬಾಕ್ಸ್ಗೆ ಹಾಕ್ಸ್ಕೊಂಡು ಹೋಗೋಣ ಅಂತ ಬಾಕ್ಸೆಲ್ಲ ತೊಗೊಂಡಿದ್ದೀನಿ. ಹಾಗೆ ನಮ್ಮ ಅಕ್ಕ ಹೇಳಿದ್ರು, ಬ್ರಹ್ಮಕಮಲ ಒಂದೆರಡು ಕಡ್ಡಿ ತೊಗೊಂಬರ್ರಿ ಅಲ್ಲಿ ಅವ್ರ ಮನೆ ಹತ್ರ ಹಾಕೋದಕ್ಕೆ ಅಂತ. ಅದನ್ನು ಕೂಡ ಕಟ್ ಮಾಡಿ ಕಾರಲ್ಲಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, 7:30ಗೆಲ್ಲ ಎಷ್ಟು ಬಿಸಿಲು ಬಂದಿದೆ ಅಂತಂದರೆ ಸಿಕ್ಕಾಬಟ್ಟೆ ಬಿಸಿಲಿತ್ತು.
ನೋಡಿ, ಆಲ್ಮೋಸ್ಟ್ ಎಲ್ಲರೂ ರೆಡಿಯಾಗಿ ಬೀಗ ಎಲ್ಲ ಹಾಕಿ, ನಮ್ಮ ಬಾವವ್ರ ಮಗ ಬಂದಿದ್ದ, ಅವನಿಗೆ ಕೀ ಕೊಟ್ಟು ಮಲಗಲಿಕ್ಕೆ ಸಂಜಯ್ ಮತ್ತು ನಮ್ಮ ಇನ್ನೊಬ್ಬ ಆದಿ ಅಂತ ಹೇಳಿದ್ದಾನೆ, ಅವರಿಬ್ಬರು ಮಲಗ್ತಾರೆ. ನಾವೆಲ್ಲಾದರೂ ಹಿಂಗೆ ಟ್ರಿಪ್ ಹೋದಾಗ ಅವರಿಗೆ ಬೀಗ ಕೊಟ್ಟು ಅಲ್ಲಿಂದ ಮನೆ ಹತ್ರದಿಂದ ಹೊರಡ್ತಾ ಇದ್ದೀವಿ. ನೋಡಿ, ಇಲ್ಲಿ ಇದು ಗೋಸಲ ತಿಂಡಿ ಮನೆ ಅಂತ ಅಲ್ಲಿ ಕಾಣಿಸ್ತಾ ಇದೆ ಅಂತೀನಿ ಅಂದ್ಕೊಳ್ತೀನಿ. ಅಲ್ಲಿ ತಿಂಡಿನ ಹಾಟ್ ಬಾಕ್ಸ್ಗೆ ಹಾಕ್ಸ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಮನೆಯವರು. ನೋಡಿ, ಇದು ಗೋಸಲ ತಿಂಡಿ ಮನೆ, ತುಂಬ ಚೆನ್ನಾಗಿರುತ್ತೆ. ಸರಿ, ಅಲ್ಲಿಂದ ರೀಚ್ ಆದ್ವಿ ಕೊರಟಗೆರೆಗೆ. ನೋಡಿ, ಇದು ಬಂದು ನಮ್ಮ ಅಕ್ಕವ್ರ ಮನೆ. ಅಂದರೆ ನಮ್ಮ ಅಕ್ಕವರು ಅಂತ ಅಂದರೆ ನಮ್ಮ ಮನೆಯವರು ಇದ್ದಾರಲ್ವ, ಅವರ ಅಕ್ಕ ದೊಡ್ಡವರು, ಇಬ್ಬರು ಅಕ್ಕದಿರಿದ್ದಾರೆ ನಮ್ಮ ಮನೆಯವರಿಗೆ. ಅಂದರೆ ನನಗೆ ನಾದಿನಿ ಆಗಬೇಕು, ಅವ್ರದ್ದು ಮನೆ ಇದು. ನೋಡಿ, ಅವರು ಕೂಡ ಕಾರಲ್ಲೆಲ್ಲ ಲಗೇಜೆಲ್ಲ ರೆಡಿ ಮಾಡ್ತಾಯಿದ್ರು, ಎಲ್ಲ ಇಟ್ಟಿದ್ರು ಅವರು ಕೂಡ. ನೋಡಿ, ಅವ್ರ ಕಾರಲ್ಲಿ ಅವರು ತಿಂಡಿ ಅಲ್ಲೇ ಮನೆಯಲ್ಲಿ ಮಾಡ್ಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ನೋಡಿ, ಇದು ನಾವು ಮಧುಗಿರಿ ಕೇಳಿದ್ದೀರಾ ಅನಿಸುತ್ತೆ, ಆ ರೂಟ್ ಹೋಗೋದು. ಇಲ್ಲಿ ಹೋಗ್ಬೇಕಾದ್ರೆ ರೋಡ್ ಸೈಡಲ್ಲಿ ಒಂದು ಈ ಥರ ಈಶ್ವರನ ಅಂದರೆ ಲಿಂಗ, ಈಶ್ವರ ಶಿವಲಿಂಗನ ಈ ಥರ ಇನ್ನೂ ಮಾಡ್ತಾ ಇದ್ದಾರೆ, ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಚೆನ್ನಾಗಿದೆ ಇದು, ಕೋಟಿಲಿಂಗದ್ದು ಫೀಲ್ ಬರುತ್ತೆ ಅಲ್ಲಿ ನೋಡಿದ್ರೆ. ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಮತ್ತು ಇನ್ನು ಆನ್ the way ನೋಡಿ, ಆಲ್ಮೋಸ್ಟ್ ಸ್ವಲ್ಪ ಒಂದು ಮುಕ್ಕಾಲು ಭಾಗ ಮಂತ್ರಾಲಯಕ್ಕೆ ಹೋದವ್ರಿಗೆ ಎಲ್ಲರಿಗೂ ಈ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ರೋಡ್ ಸೈಡಲ್ಲಿ ಇನ್ನೇನು ಮಂತ್ರಾಲಯ ಇನ್ನೊಂದು 150 ಕಿಲೋಮೀಟ್ರ್ ದೂರದಲ್ಲಿದೆ ಅನ್ಬೇಕಾದ್ರೆ ಈ ಬೆಟ್ಟಗಳಲ್ಲೆಲ್ಲ ಈ ರೀತಿ ಫ್ಯಾನ್ಗಳು ಹಾಕಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದು ನೋಡೋದಕ್ಕೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಅದು ಬೆಟ್ಟಗಳ ಮೇಲೆ ಫ್ಯಾನ್ಗಳೆಲ್ಲ ತಿರುಗ್ತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು ನೋಡೋದಕ್ಕೆ. ಇಲ್ಲಿ ಕೊರಟಗೆರೆಗೆ ಹೋದ್ಮೇಲೆ ಏನಾಯ್ತು ಅಂತಂದರೆ, ನಮ್ಮನೆಯವ್ರನ್ನ ನನ್ನನ್ನು ಇಬ್ಬರನ್ನ ಒಂದು ಕಾರಲ್ಲೇ ಬಿಟ್ಬಿಟ್ಟು ಅವರು ಎಲ್ಲರೂ ನನ್ನ ಮಕ್ಕಳಿದ್ದಾರಲ್ಲ, ನಮ್ಮ ನಾದಿನಿ ಮಕ್ಕಳು ಕೂಡ ಇಬ್ಬರಿದ್ದಾರೆ, ಅವ್ರ ಜೊತೆ ನಮ್ಮ ಮಕ್ಳು ಇಬ್ಬರು ಸಿಂಧು ಖುಷಿ ಇಬ್ಬರು ಕೂಡ ಹೋಗಿ ಅವ್ರ ಕಾರ್ ಹತ್ಕೊಂಡ್ಬಿಟ್ರು. ನಾವಿಬ್ಬರೇ ಆಗೋದ್ವಿ. ಸ್ವಲ್ಪ ಒಂದೇ ಕಾರಲ್ಲಿ ಹೋಗಬೇಕು ಅಂತ ಎಷ್ಟೊಂದು ಸಲ ಅಂದ್ಕೊಳ್ತೀವಿ ಅದೇ, ಬಟ್ ಒಂದೇ ಕಾರಲ್ಲಿ ಎಲ್ಲರಿಗೂ ಜಾಗ ಸಾಕಾಗಲ್ಲ, ಏನಾದರೂ ಅದೇ ಗಾಡಿ ಬಾಡಿಗೆ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿತ್ತು ಅಂತಂದರೆ ಅಷ್ಟು ಎಲ್ಲ ಈ ಬೇಸಿಗೆ ಥರ ಫೀಲ್ ಅನ್ನಿಸ್ಲಿಲ್ಲ. ಬಟ್ಟು ಈ ಕಡೆ ಎಲ್ಲ ಬಯಲು ಸೀಮೆ ಆಗಿರೋದ್ರಿಂದ ತುಂಬಾ ಚೆನ್ನಾಗಿತ್ತು ವಾತಾವರಣ. ನೋಡಿ, ಇಲ್ಲಿ ಆನ್ the way ಹೋಗ್ಬೇಕಾದ್ರೆ ಕಿಯಾ ಕಾರ್ ಬರುತ್ತಲ್ವಾ, ಅದ್ರದ್ದು ಫ್ಯಾಕ್ಟ್ರಿ ಇದೆ. ಅಂದರೆ ಕಾರ್ಗಳೆಲ್ಲ ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಎಷ್ಟು ದೂರ ಕಣ್ಣಾಡಿಸ್ತೀವೋ ಅಲ್ಲಿವರೆಗೂ ಕಾರ್ಗಳೇ ನಿಂತಿದೆ. ಬಟ್ಟು ಅದು ವೀಡಿಯೋ ಕ್ಯಾಪ್ಚರ್ಗೆ ಅಷ್ಟು ಕಾಣಿಸಲ್ಲ. ಈ ಮೇನ್ ರೋಡಲ್ಲಿ ಹೋಗ್ಬೇಕಾದ್ರೆ ನಾನು ಇಷ್ಟು ಕ್ಲಿಪ್ಪಿಂಗ್ ಮಾತ್ರ ತೊಗೊಂಡಿದ್ದೀನಿ. ಮತ್ತು ಇದೊಂದು ಕೃಷ್ಣನ ದೇವಸ್ಥಾನ ಇದೆ, ಇಲ್ಲಿ ಹೋಗೋಕ್ಕಾಗಲಿಲ್ಲ, ನಮಗೆ ಟೈಮ್ ಸಿಗಲಿಲ್ಲ. ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದು ತುಂಬ ಚೆನ್ನಾಗಿದೆ. ಯಾರಾದರೂ ಮಂತ್ರಾಲಯ ಸೈಡ್ ಹೋದಾಗ ಅಲ್ಲಿ ಹೋಗಿ ಬನ್ನಿ, ತುಂಬಾ ಚೆನ್ನಾಗಿದೆ. ಇನ್ನು ನೋಡಿ, ಈ ನಮ್ಮ ಕಡೆ ಎಲ್ಲ ಎಲ್ಲೂ ನೋಡಿದ್ರು ಗಿಡ ಮರಗಳೆಲ್ಲ ಕಾಣಿಸುತ್ತೆ.
ಈ ಕಡೆ ಎಷ್ಟು ಎಕರೆಗಳಿದೆಯೋ ಜಮೀನಂತೂ ಒಬ್ಬೊಬ್ರದ್ದು ಅಷ್ಟು. ಒಂದು ಏನು ಉದಿ ಬದ ಹಾಕಿಲ್ಲ, ಬೇಲಿಗಳಿಲ್ಲ, ಏನಿಲ್ಲ. ಎಲ್ಲಿ ಕಣ್ಣಾಡ್ಸಿದ್ರು ಬಯಲು ಜಾಗ, ಒಂದು ಚೂರು ಕಡ್ಡಿ ಕಸ ಇಲ್ಲ. ಆಮೇಲೆ ನಮ್ಮ ಕಡೆ ಎಲ್ಲ ಗಾರ್ಡನ್ಗಳಲ್ಲಿ ಕೂಡ ಈ ಏನು ಹೇಳ್ತೀವಿ ಕಾಂಗ್ರೆಸ್ ಗಿಡ ಎಲ್ಲ ಬೆಳೆದಿರುತ್ತೆ. ಈ ಕಡೆ ಒಂದೇ ಒಂದು ಕಾಂಗ್ರೆಸ್ ಗಿಡ ಕೂಡ ಇಲ್ಲ, ಅಷ್ಟು ಚೆನ್ನಾಗಿದೆ. ಒಳ್ಳೆ ಕ್ರಿಕೆಟು ಸ್ಟೇಡಿಯಮ್ ನೀಟಾಗಿರುತ್ತಲ್ವ, ಆ ಥರ ಇದೆ. ಏನಾದರೂ ಆಟ ಆಡ್ಬೋದು ಹೊಲದೊಳಗಡೆನೆ. ನೋಡಿ, ಇದೊಂದು ಫ್ಯಾನು ಹತ್ರದಲ್ಲೇ ಇತ್ತು, ಅದನ್ನು ನಿಮಗೆ ತಗೊಂಡಿದ್ದೀನಿ ವಿಡಿಯೋ ಕ್ಲಿಪ್ಪಿಂಗ್ ತೋರಿಸ್ಬೇಕಂತ. ಆ ಫ್ಯಾನ್ ಅಂತೂ ಎಷ್ಟು ಅಗಲಕ್ಕಿದೆ, ಮತ್ತು ಅದ್ರ ಮೇಲ್ಗಡೆ ಒಂದು ಇದನ್ನು ಫಿಕ್ಸ್ ಮಾಡಿದ್ದಾರೆ ಆ ಫ್ಯಾನಿಗೆ ರೆಕ್ಕೆ ತಿರುಗಲಿಕ್ಕೆ. ಅದು ಮಿನಿಮಮ್ ಅಂದರೂ ಒಂದು 30-40 ಸೈಟು ಅಷ್ಟಿದೆ, ಅಷ್ಟು ದೊಡ್ಡದು ಫ್ಯಾನ್ ಇದೆ ಅದು. ನೋಡೋದಕ್ಕೆ ಒಂಥರ ಖುಷಿ ಅನ್ನಿಸ್ತಿತ್ತು. ನೋಡಿ, ಇನ್ನೇನು ಹತ್ರ ಬಂದ್ವಿ, ಇನ್ನೊಂದು 40-50 ಕಿಲೋಮೀಟರ್ ಇತ್ತು. ಇಲ್ಲಿ ಒಂದು ಬಸವಣ್ಣಂದು ಸ್ಟ್ಯಾಚು ಟೈಪ್ ಹಾಕಿದ್ದಾರೆ, ಇದು ಕೂಡ ಚೆನ್ನಾಗಿತ್ತು. ನೋಡಿ, ಈ ಕಡೆ ಎಲ್ಲ ಈ ತಾಟಿ ನಿಂಬು ಅಂತ ಹೇಳ್ತಾರಲ್ವ, ಇದನ್ನು ಒಂಥರ ಎಳ್ನೀರು ಥರ ಇರುತ್ತಲ್ವ, ಯಾರೆಲ್ಲ ತಿಂದಿದ್ದೀರಾ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅದ್ರದ್ದು ಮರಗಳ ಗಿಡಗಳಂತೂ ನೋಡಿ, ಎಲ್ಲಿ ನೋಡಿದ್ರು ಅದೇ ಮರಗಳು, ಸೇಮ್ ತೆಂಗಿನ ಮರದ ಥರನೇ, ಬಟ್ ತೆಂಗಿನ ಮರದ್ದು ಹೈಟ್ ಥರನೇ ಇರುತ್ತೆ ಲುಕ್ ವೈಸು. ಗರಿ ಮಾತ್ರ ಚೇಂಜ್ ಇರುತ್ತೆ, ಮತ್ತು ಕಾಯಿ ಕೂಡ ಚೇಂಜ್ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ನನಗೆ ಫೇವ್ರೇಟ್ ಅದು. ತುಂಬಾ ತಿಂದ್ವಿ ನಾವಂತೂ. ಕಮ್ಮಿ ಸ್ವಲ್ಪ ಆ ಕಡೆ ಎಲ್ಲ ರೇಟು. ಇನ್ನು ನಮ್ಮ ಕಡೆ ಎಲ್ಲ 50 ರುಪೀಸ್ಗೆ ಒಂದಕ್ಕೆ 50 ತಗೊಳ್ತಾರೆ. ನಾವು ಅಲ್ಲಿ ಹೋದಾಗ ಅದೇ ಮಾತಾಡ್ತಿದ್ವಿ, 100 ರುಪೀಸಿಗೆ 4 ಏನೋ ಕೊಡ್ತಾರೆ ಆ ಕಡೆ. ತುಂಬಾ ಚೆನ್ನಾಗಿತ್ತದು. ನೋಡಿ, ಎಷ್ಟು ಬಯಲು ಜಾಗ ಅಂತಂದರೆ ಸಖತ್ತಾಗಿತ್ತು ವಾತಾವರಣ. ಇನ್ನು ಸ್ವಲ್ಪ ಒಂದು ಆಲ್ಮೋಸ್ಟ್ ಒಂದು ಸಲ ಮಳೆ ಬಂದಿದೆ ಅಂತ ಅಂದ್ಕೊಂಡ್ವಿ ನಾವು. ಎಲ್ಲ ಉಳುಮೆ ಎಲ್ಲ ಮಾಡಿದರು, ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ ಮಳೆ ಅಂತಿರೋದಕ್ಕೆ ನೆಲ ಸ್ವಲ್ಪ ತನುವಾಗಿದೆ ಅಂತ ಅನ್ನಿಸ್ತು. ಇನ್ನೊಂದು ಸ್ವಲ್ಪ ದಿನ ಕಳೆದ್ಮೇಲೆ ಎಲ್ಲ ಬಿತ್ತನೆ ಮಾಡ್ತಾರೆ ಅನಿಸುತ್ತೆ. ಈ ಕಡೆ ಎಲ್ಲ ಹತ್ತಿ ಮತ್ತು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಬರುತ್ತಲ್ಲ ಅದು, ಅಜ್ವಾಯಿನು ಮತ್ತು ಕಡಲೆಕಾಯಿ ಇದನ್ನೆಲ್ಲ ಬೆಳೀತಾರೆ ತುಂಬ. ನೋಡಿ, ಹೊಲಗಳನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದಾರೆ ಹತ್ತಿ ಬೆಳೆದು. ಆಲ್ಮೋಸ್ಟು ನಾವು ಮಂತ್ರಾಲಯ ರೀಚ್ ಆದ್ವಿ. ನೋಡಿ, ಇದು ಬಂದು ಎಂಟ್ರೆನ್ಸ್ ಆರ್ಚು. ಇದ್ರ ಪಕ್ಕದಲ್ಲಿ ನಾವು ರೂಮ್ ಮಾಡಿದ್ದು. ಇವಾಗ ರೂಮಿಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಇದು ಸರ್ಕಲ್ ಟೈಪ್ ಇದೆ ಇಲ್ಲಿ. ಇಲ್ಲಿಂದ ಒಳಗಡೆ ಹೋದರೆ ದೇವಸ್ಥಾನ ಇದೆ. ಸರಿ, ರೂಮಿಗೆ ಹೋಗಿ ಅಲ್ಲಿಂದ ನಾವು ನೇರ ಹೊಳೆ ಹತ್ರ ಹೋದ್ವಿ. ನೋಡಿ, ಇದು ಬಂದು ತುಂಗಭದ್ರಾ ಹೊಳೆ, ಗೊತ್ತಿರುತ್ತೆ ಎಲ್ಲರಿಗೂ ಆಲ್ಮೋಸ್ಟು. ಮಂತ್ರಾಲಯದಲ್ಲಿ raghavendra swamy ದೇವಸ್ಥಾನದ ಪಕ್ಕದಲ್ಲಿ ತುಂಗಭದ್ರಾ ನದಿ ಹರಿಯುತ್ತೆ ಅಂತ.
ಇಲ್ಲಿ ಎಲ್ಲ ಜನ ಕೂಡ ನೀರಲ್ಲಿ ಮುಳುಗಿ ದೇವಸ್ಥಾನದ ಸ್ವಾಮಿಯ ದರ್ಶನವನ್ನು ಮಾಡ್ತಾರೆ. ನೀರಲ್ಲಿ ಫ್ರೆಶ್ ಅಪ್ ಆಗೋರು ಫ್ರೆಶ್ ಅಪ್ ಆಗಿಬಿಟ್ಟು ಹೊಳೆನಲ್ಲಿ ಸ್ನಾನ ಮಾಡಬೇಕು ಅಂತ ಕೆಲವೊಬ್ರಿಗಿರುತ್ತಲ್ಲ ಆಸೆ, ಅವರೆಲ್ಲ ಇಲ್ಲೇ ಬಂದು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಹೋಗಿ ಸ್ವಾಮಿ ದರ್ಶನ ಕೂಡ ಮಾಡ್ತಾರೆ. ನೋಡಿ, ನಾವು ಹೋಗಿದ್ದು ಸಂಜೆ ಆಗಿತ್ತು, ಆಲ್ಮೋಸ್ಟು 5:30 6 ಗಂಟೆ ಆಸುಪಾಸು ಆಗಿತ್ತು, 6:15 6:30. ನೋಡಿ, ಹೊಳೆ ಬಂದು ಈ ರೀತಿ ಇದೆ, ತುಂಗಭದ್ರಾ ಹೊಳೆ ಇದು. ತುಂಬ ಚೆನ್ನಾಗಿ ಬಂಡೆಗಳ ಮೇಲೆ ಈ ನೀರು ಹರಿಯೋದ್ರಿಂದ ಜನಗಳಿಗೆ ಅಷ್ಟು ಭಯ ಇರಲ್ಲ, ನೀರು ಆಳ ಇರುತ್ತೆ ಮುಳುಗೋಗ್ಬಿಡ್ತೀವಿ ಅನ್ನೋದು ಭಯ ಇರಲ್ಲ. ಬಟ್ ಆದ್ರೂ ಕೆಲವೊಂದು ಕಡೆ ಎಲ್ಲ ಜಾಸ್ತಿ ಆಳ ಇರ್ಬೋದು. ನೀರು ಈ ಅಂಗಡಿಗಳ ಇಲ್ಲಿದೆಯಲ್ವಾ, ಇನ್ನೂ ಮೇಲ್ಗಡೆವರೆಗೂ ಬರುತ್ತೆ. ಇವಾಗ ಬೇಸಿಗೆ ಆಗಿರೋದ್ರಿಂದ ನೀರೆಲ್ಲ ಫುಲ್ಲು ಡ್ರೈ ಆಗಿಬಿಟ್ಟಿದೆ. ನೋಡಿ, ಸೂರ್ಯ ಮುಳುಗೋ ಅಂಥ ಸಮಯ ಇದು. ತುಂಬಾ ಚೆನ್ನಾಗಿತ್ತು ವ್ಯೂ, ಸೂರ್ಯ ಮುಳುಗ್ತಾ ಇರೋದು. ನೋಡಿ, ಎಲ್ಲಿಂದ ಎಲ್ಲಿವರೆಗೂ ನೋಡಿದ್ರೂ ನೀರು ಸಿಕ್ಕಾಪಟ್ಟೆ ಕಮ್ಮಿ ಆಗಿದೆ. ಆದರೂ ಕೆಲವು ನಿಂತಿರೋ ಅಂಥ ನೀರಲ್ಲೇ ಕೆಲವೊಬ್ಬರೆಲ್ಲ ಅಲ್ಲೇ ಫ್ರೆಶ್ ಅಪ್ ಆಗಿ ಸ್ವಾಮಿ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ನಾವು ಮತ್ತು ನಮ್ಮ ನಾದಿನಿ ಮಕ್ಕಳಿದಾರಲ್ಲ, ನಾದಿನಿ ಮಕ್ಕಳಿಗೆ ತುಂಬಾ ಆಸೆ ಇತ್ತು ಹೊಳೆನಲ್ಲಿ ಸ್ನಾನ ಮಾಡಬೇಕು, ಹೊಳೆನಲ್ಲಿ ಆಟ ಆಡ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ದರ್ಶನ ಮಾಡಬೇಕು ಅಂತ. ಬಟ್ ಅಲ್ಲಿ ಹೋದ್ಮೇಲೆ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಯಿತು. ಏನಕ್ಕಂತಂದರೆ ನೋಡಿ, ಅಲ್ಲಿ ನಮ್ಮ ಖುಷಿ ಕೂತಿದ್ದಾಳೆ, ಎಲ್ಲ ಗಲೀಜು ಮಾಡಿದ್ದಾರೆ ಅಂತಂದರೆ ನೋಡೋದಕ್ಕೆ ಅಸಹ್ಯ ಅನ್ನಿಸ್ತಿತ್ತು, ಅಷ್ಟು ಕೆಟ್ಟದಾಗಿ ಗಲೀಜು ಮಾಡಿದ್ದಾರೆ ಜನ. ತಗೊಂಡೋಗಿರೋ ಅಂಥ ಬಟ್ಟೆಗಳು, ವೇಸ್ಟ್ ಬಟ್ಟೆಗಳನ್ನೆಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಬಿಟ್ಟು ನೋಡೋದಕ್ಕೆ ಒಂಥರ ಅನ್ನಿಸ್ಬಿಡ್ತು. ಎಷ್ಟೊತ್ತಿಗೆ ಇಲ್ಲಿಂದ ಹೋಗ್ತೀವಪ್ಪ ಅಂತ ಅನ್ನಿಸ್ತಿತ್ತು, ಅಷ್ಟು ಕೆಟ್ಟದಾಗೆಲ್ಲ ಗಲೀಜು ಮಾಡಿದ್ದಾರೆ. ಸರಿ, ಅಲ್ಲಿಂದ ನಾವು ಹೊಳೆ ಎಲ್ಲ ನೋಡಿಕೊಂಡು ಬಂದು ಕಾರ್ ಪಾರ್ಕಿಂಗ್ ಮಾಡಿ, ಬುಧವಾರ ಅಲ್ವಾ ನಾವು ಹೋಗಿದ್ದು ಸಂಜೆ, ಸ್ವಾಮಿ ದರ್ಶನ ಮಾಡೋಣ, ಇವಾಗ ಸ್ವಲ್ಪ ಜನ ಕಮ್ಮಿ ಇದ್ದಾರೆ ಅಂತ ಹೇಳ್ಬಿಟ್ಟು. ನೋಡಿ, ಇದು ಬಂದು ದೇವಸ್ಥಾನ ಒಳಗೋಗೋಂಥ ಮೇಯ್ನ್ ಗೇಟ್ ಇದು. ನಾವು ಹೋದ ತಕ್ಷಣ ಫುಲ್ಲು ಈ ಥರ ಲೈಟ್ಸ್ ಎಲ್ಲ ಆನ್ ಆಯಿತು, ತುಂಬಾ ಖುಷಿಯಾಯಿತು ಲೈಟ್ಸ್ ಆನ್ ಆಗಿದ್ದು. ನೋಡಿ, ಇಲ್ಲಿ ಪ್ರತಿಯೊಂದೂ ಸ್ವಾಮಿಯ ಬಗ್ಗೆ ಮತ್ತು ಶ್ರೀನಿವಾಸನ ಬಗ್ಗೆ, ತಿರುಪತಿ ವೆಂಕಟರಮಣ ಸ್ವಾಮಿ ಈಗ ಗೊತ್ತಿದೆ ಆಲ್ಮೋಸ್ಟು, ಕೃಷ್ಣನ ಬಗ್ಗೆ ಪ್ರತಿ ಎಲ್ಲ ಒಂದೊಂದು ಇದರಲ್ಲೂ ಕೂಡ, ಅಂದರೆ ಅಲ್ಲಿ ಫೋಟೋ ಫ್ರೇಮ್ ಹಾಕಿದಾರಲ್ವ, ಅದರ ಕೆಳಗಡೆ ಪೂರ್ತಿ ಕತೆಗಳು ಮತ್ತು ಡೀಟೇಲ್ಸ್ ಎಲ್ಲ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ತುಂಬ ಜನ ಅಲ್ಲಲ್ಲೇ ಇದು ಕಾಂಪೌಂಡು ತುಂಬಾ ಅಂಗಳ ಇರೋದ್ರಿಂದ ವಾತಾವರಣ ಇದಿದಲ್ವಾ ನೋಡಿ. ಲಸ್ಗಳು ಎಲ್ಲ ಮಲಗಿದೆ, ಜಾಸ್ತಿ ಅಗಲ ಇದೆ ಇದು. ಅಲ್ಲಿ ಎಲ್ಲ ಬಂದಿದ್ದಂಥ ಭಕ್ತಾದಿಗಳು ಕೂಡ ಅಲ್ಲಲ್ಲೇ ಮಲಗಿದ್ದಾರೆ. ಈ ಹಸು ಕರುಗಳಂತೂ ಎಷ್ಟು ಮುದ್ದು ಮುದ್ದಾಗಿವೆ ಅಂತಂದರೆ ನೋಡೋದಕ್ಕೆ ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿದ್ದಾವೆ ಕರುಗಳು ಮತ್ತು ಹಸುಗಳು ಕೂಡ. ಅವು ಎಲ್ಲ ಮನುಷ್ಯರಿಗೆ ಚೆನ್ನಾಗಿ ಹೊಂದ್ಕೊಂಡ್ಬಿಟ್ಟಿದ್ದಾವೆ ಆಲೆ. ನೋಡಿ, ಇದು ಸೈಡಲ್ಲಿ ಈ ಥರ ಕಟ್ಟಿದಾರಲ್ಲ, ಅದು ಧರ್ಮದರ್ಶನ ಕೆಲವು ಟೈಮಲ್ಲಿ ಜನ ಕ್ರೌಡ್ ಇದ್ದಾಗ ದರ್ಶನಕ್ಕೆ ಹೋಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಹಾಕಿದ್ದಾರೆ. ನೋಡಿ, ಮುಂದೆಗಡೆ ಕಾಣಿಸ್ತಾ ಇದೆ ಅಲ್ವಾ ಗ್ರೀನ್ ಲೈಟ್ ಹತ್ತಿರೋದು, ಅದೇ ಅಲ್ಲೇ ಇರೋದು raghavendra ಸ್ವಾಮಿಗಳು. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಜನ ಕ್ರೌಡ್ ಜಾಸ್ತಿ ಆಗ್ತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈ ಲೈಟಿಂಗ್ಸ್ ಹಾಕಿರೋದ್ರಿಂದ ಮೈಸೂರು ಅರಮನೆ ನೋಡ್ದಂಗೆ ಆಗ್ತಾ ಇದೆ. ನಾನು ದೇವಸ್ಥಾನದ ಒಳಗಡೆದೆಲ್ಲ ವೀಡಿಯೋ ಕ್ಲಿಪ್ಪಿಂಗ್ ಏನೂ ತಗೊಳಕ್ಕಾಗಿಲ್ಲ, ಯಾಕಂದ್ರೆ ನಾನೇ ಅಲ್ಲ, ಒಳಗಡೆ ಯಾರಿಗೂ ತಗೊಳಕ್ಕಾಗಲ್ಲ. ಸ್ವಾಮಿನ ವೀಡಿಯೋ ಮಾಡೋದಕ್ಕೆ ಯಾರು ಎಲ್ಲೂ ಬಿಡಲ್ಲ. ಆದರೂ ಸ್ಕ್ರೀನಲ್ಲಿ ಒಳಗಡೆ ಒಂದು ಸ್ಕ್ರೀನಲ್ಲಿ ಬರ್ತಾಯಿತ್ತು, ಅದನ್ನು ಶೇರ್ ಮಾಡ್ತೀನಿ. raghavendra swamy ಯಾರು ನೋಡಿಲ್ಲ ಮಂತ್ರಾಲಯಕ್ಕೆ ಒಂದು ಸಲ ಬನ್ನಿ. ತುಂಬ ಅಂದರೆ ತುಂಬ ಪವಾಡ ಪುರುಷರು raghavendra ಸ್ವಾಮಿಗಳು. ನೋಡಿ ಹಸು ಕರುಗಳೆಲ್ಲ ಎಷ್ಟು ಚೆನ್ನಾಗಿ ಮಲಗಿದೆ ನೋಡಿ. ಅವರೆಲ್ಲ ಫೋಟೋ ಎಲ್ಲ ತಕ್ಕೊಂಡು ಎಷ್ಟು ಏನೇ ಮಾಡಿದ್ರು ಅವು ಸುಮ್ಮನೆ ಇದ್ವು, ಅದು ನೋಡೋದಕ್ಕೆ ಖುಷಿ ಆಗ್ತಿತ್ತು. ನಮ್ಮ ಕಡೆನೇ ಒಂಥರ ಇರ್ತವೆ ಹಸು ಕರುಗಳು, ಈ ಕಡೆನೇ ಒಂಥರ ಡಿಫ್ರೆಂಟಾಗಿದ್ವು ಅಂತ ಅನ್ನಿಸ್ತು. ನೋಡಿ ಎಷ್ಟು ಮುದ್ದು ಮುದ್ದಾಗಿದ್ದಾವೆ. ನಮ್ಮ ಖುಷಿ ಹೋಗಿ ಮುಟ್ತಾ ಇದ್ದಾನೆ. ನೋಡಿ, ಇವಳು ಬಂದು ನಮ್ಮ ದೊಡ್ಡಕ್ಕನ ಮಗಳು ಚಿಕ್ಕವಳು. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಒಂಚೂರು ಏನು ಗಲೀಜಾಗಿರಲಿಲ್ಲ, ಅಷ್ಟು ಶೈನಿಂಗ್ ಆಗಿದ್ವು ಹಸು ಕರುಗಳು. ನೋಡಿ ಎಲ್ಲ ಮುಟ್ಟಿ ಮುಟ್ಟಿ ಸೆಲ್ಫಿ ತಗೊಳ್ಳೋದು ಎಲ್ಲ ಮಾಡ್ತಾಯಿದ್ದಾರೆ. ಅವೇನು ಮಾಡಿದ್ರು ಸುಮ್ಮನೆ ಇದ್ವು. ಸರಿ, ಅಲ್ಲಿಂದ ಮಂಚಾಲಮ್ಮನ ದರ್ಶನ ಮಾಡಬೇಕು. ಯಾವತ್ತೇ raghavendra swamy ದೇವಸ್ಥಾನಕ್ಕೆ ಹೋದಾಗ ಮಂಚಾಲಮ್ಮನ ದರ್ಶನ ಮಾಡ್ಕೊಂಡು ನಾವು ಒಳಗಡೆ ಹೋಗಬೇಕು. ನಾವು ಕೂಡ ಮಂಚಾಲಮ್ಮನ ದರ್ಶನ ಮಾಡಿ ಒಳಗಡೆ ಹೋದ್ವಿ. ಒಳಗಡೆ ಹೋದಾಗ ಸಂಜೆ ಅಲ್ವಾ, ನಮಗೆ ಒಂದು ಚಾನ್ಸ್ ಅಂತಲೇ ಹೇಳ್ಬೋದು ಇದು. ಒಳಗಡೆ ಹೋದಾಗ ನೋಡಿ ಸ್ವಾಮಿಯ ಮೆರವಣಿಗೆ ಈ ರೀತಿ ಮಾಡ್ತಾಯಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಇದಂತೂ. 5 ಥರದ್ದೇನೋ ಈ ಸ್ವಾಮಿಯ ಮೆರವಣಿಗೆ ಮಾಡಿದ್ರು. ಆ ಕಡೆ ಕಾಣಿಸ್ತಾ ಇದೆ ಅಲ್ವಾ ಇದು ಕಟ್ಟಡ, ಅಂದರೆ ಕಲ್ಲಲ್ಲಿ ಕಟ್ಟಿರೋ ಅಂಥ ಅದು raghavendra swamy ಇರೋ ಅಂಥ ದೇವಸ್ಥಾನ ಸನ್ನಿಧಿ ಅದು. ಇದು ಅದ್ರ ಪಕ್ಕ ಸುತ್ತ ಈ ಥರ ಜಾಗ ಇದೆ, ಸ್ಪೇಸ್ ಇದೆ. ಅದ್ರ ಸುತ್ತ ಈ ರೀತಿ ಮೆರವಣಿಗೆನ ಮಾಡ್ತಾಯಿದ್ರು ನೋಡಿ. ಸ್ವಾಮಿನ ಈ ಬೆಳ್ಳಿ ಆನೆ ಬೆಳ್ಳಿಯ ಆನೆಯ ಮೇಲೆ ಕೂರಿಸಿ ಈ ರೀತಿ ಮೆರವಣಿಗೆನ ಮಾಡ್ತಾಯಿದ್ರು ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ನಿಜವಾದ ಆನೆ ಮೇಲೆ ಬರ್ತಾ ಇದೆ ಏನೋ ಅಂತ ಅನ್ನಿಸ್ತಿತ್ತು, ಅಷ್ಟು ಖುಷಿಯಾಯಿತು ನೋಡಿ ಇದನ್ನು. ಎಷ್ಟು ದೊಡ್ಡ ಗಾತ್ರದ್ದು ನೋಡಿ ಆನೆ, ಯಾವ ರೀತಿ ಮಾಡಿದ್ದಾರೆ ಇದನ್ನು. ದೇವಸ್ಥಾನ ಸುತ್ತ ಒಂದು ಸುತ್ತು ಪ್ರದಕ್ಷಿಣೆ ಮಾಡ್ಕೊಂಡು ಕರ್ಕೊಂಡೋದ್ರು. ನಮಗೂ ಕೂಡ ಮಂತ್ರಾಕ್ಷತೆ ಸಿಕ್ತು. ಅದು ಒಂದು ರೌಂಡ್ ಹೋಯ್ತು ಆನೆಯ ಮೇಲೆ ಮೆರವಣಿಗೆ ಸ್ವಾಮಿದು. ಅದಾದಮೇಲೆ ನೆಕ್ಸ್ಟು ಇನ್ನೊಂದು ತೇರಿನ ಮೇಲೆ ಮೆರವಣಿಗೆ, ಮತ್ತು ಬೆಳ್ಳಿಯ ತೇರಿನ ಮೇಲೆ ಮೆರವಣಿಗೆ ಮಾಡಿದ್ರು. ಅದನ್ನು ಕೂಡ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಅಲ್ಲಿಂದ ನಾವು ಊಟಕ್ಕೆ ಪ್ರಸಾದಕ್ಕೆ ಹೋದ್ವಿ. ನೋಡಿ, ಇದು ಬಂದು raghavendra swamy ಅವರು. ಇದು ಸ್ಕ್ರೀನ್ ಮೇಲೆ ಆಚೆಗಡೆ ಬರ್ತಾ ಇತ್ತು, ಅದನ್ನು ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ಸರಿ, ಅಲ್ಲಿಂದ ಪ್ರಸಾದಕ್ಕೆ ಹೋಗೋಣ ಅಂತ ಹೋದ್ವಿ. ಪ್ರಸಾದಕ್ಕಂತೂ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು ಜನ. ಎಷ್ಟು ಒಂದು ಹಾಫ್ ಆನ್ ಅವರ್ ಕಾದ್ವಿ. ಬಟ್ ಸ್ವಾಮಿಯ ಪ್ರಸಾದ ಸಿಗೋದಕ್ಕೆ ಪುಣ್ಯ ಮಾಡಿರಬೇಕು. ಹಾಗಾಗಿ ಸ್ವಾಮಿಯ ಪ್ರಸಾದಕ್ಕೆ ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ ಎಲ್ಲರೂ. ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು ಜನ. ನೋಡಿ, ಹಂಗೆ ಎಷ್ಟು ಜನ ನಿಂತಿದ್ದಾರೆ ಪ್ರಸಾದಕ್ಕೆ. ನಾವು ಕೂಡ ಎಲ್ಲರೂ ಕ್ಯೂನಲ್ಲಿ ಸಾಲಾಗಿ ಪ್ರಸಾದಕ್ಕೆ ಹೋದ್ವಿ. ಪ್ರಸಾದ ಮಾಡಾದಮೇಲೆ ನೋಡಿ, ಎಲ್ಲ ಪ್ರಸಾದ ಮಾಡ್ಕೊಂಡು ಆಚೆ ಬಂದ್ವಿ. ಇಲ್ಲಿ ಆಚೆ ಗಿಣಿ ಶಾಸ್ತ್ರ ಹೇಳೋರಿದ್ದರು. ಗಿಣಿ ತುಂಬಾ ಮುದ್ದಾಗಿತ್ತು. ಅಲ್ಲಿ ಈ ಥರ ಕೊಟ್ಟು ಕೈಗೆ ಈ ಥರ ಗಿಳಿನ ಕೂರಿಸ್ಬಿಟ್ಟು ಫೋಟೋ ಕೂಡ ತೆಗೆಯೋದಕ್ಕೆ ಅವರು ಅಮೌಂಟ್ ಚಾರ್ಜ್ ಮಾಡ್ತಾಯಿದ್ರು. ನಮ್ಮ ನಾದಿನಿ ಮಕ್ಕಳು ಮತ್ತು ನನ್ನ ಮಕ್ಕಳು ಕೂಡ ಆಸೆ ಮಾಡಿದ್ರು ಅಂತ ನೋಡಿ, ಅದನ್ನು ಕೂಡ ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಗಿಣಿ ಅಂತ ತುಂಬಾ ಖುಷಿ ಆಗ್ತಿತ್ತು. ನೋಡಿ, ಇವರಿಬ್ಬರು ಬಂದು ನಮ್ಮ ನಾದಿನಿಯ ಮಕ್ಕಳು, ಅಂದರೆ ನಮ್ಮ ಅಕ್ಕನ ಮಕ್ಕಳು, ಅವರು ನಮ್ಮ ಅಕ್ಕ. ನೋಡಿ ಎಷ್ಟು ಚೆನ್ನಾಗಿ ಕೂತಿದೆ ಗಿಣಿ ಅಂತ. ಇವಾಗ ನೋಡಿ ಖುಷಿ ಖುಷಿ ಸ್ವಲ್ಪ ಭಯ ಪಟ್ಕೊಳ್ತಾ ಇದ್ದ ಖುಷಿ, ಆದರೂ ಇಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಸೆಲ್ಫಿ ತಗೊಂಡ್ವಿ ನಾವೆಲ್ಲ. ಸಿಂಧು ಸಿಕ್ಕಾಪಟ್ಟೆ ಹೆದರ್ಕೊಳ್ತಾಳೆ, ಆ ಥರದ್ದೆಲ್ಲ ಅವಳೇನು ಇದು ಮಾಡಲ್ಲ. ಖುಷಿಗೆ ಸ್ವಲ್ಪ ಈ ಥರದ್ದೆಲ್ಲ ಸಿಕ್ಕಾಪಟ್ಟೆ ಆಸೆ. ನೋಡಿ, ಕೈ ಮೇಲೆ ಕೂರಿಸ್ಕೊಂಡು ಅದನ್ನು ಮಾತಾಡ್ಸೋಕ್ಕೆ ಟ್ರೈ ಮಾಡ್ತಿದ್ದ ಖುಷಿ. ತುಂಬ ಚೆನ್ನಾಗಿತ್ತು, ಎಷ್ಟು ಮುದ್ದು ಮುದ್ದಾಗಿತ್ತು. ಆಮೇಲೆ ಎಷ್ಟು ಚೆನ್ನಾಗಿ ಬುದ್ಧಿ ಕಲಿಸಿದ್ದಾರೆ ನೋಡಿ ಆ ಗಿಳಿಗೆ. ಹೆಂಗೆ ನೋಡ್ತಾ ಇದೆ ನೋಡಿ ಅದು. ನೋಡಿ ಎಷ್ಟು ಚೆನ್ನಾಗಿದೆ. ಸರಿ, ಅಲ್ಲಿಂದ ಹೊರಟ್ವಿ. ನೋಡಿ, ಅದು ಬೇಕು ಆಟ ಆಡೋದು ಅಂತ ಹೇಳ್ಬಿಟ್ಟು ಏನಾದರೂ ಆಟ ಸಾಮಾನು ತೊಗೊಳ್ಬೇಕು ಅಂತ ಆಸೆ ಮಾಡ್ತಾ ಇದ್ದ ಅಂತ ನಮ್ಮ ಮನೆಯವ್ರು ಕೊಡಿಸ್ತಾ ಇದ್ದಾರೆ. ಸರಿ, ಇದು ಗುರುವಾರದ ಮಾರ್ನಿಂಗ್, ಬುಧವಾರದಷ್ಟು ಕಂಪ್ಲೀಟ್ ಆಯಿತು. ಹೋಗಿ ನೈಟ್ ಇನ್ನೇನು ರೂಮಲ್ಲಿ ಮಲಗಿದ್ವಿ. ಇನ್ನು ಮಾರ್ನಿಂಗ್ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಫ್ರೆಶ್ನಪ್ ಆಗಿ ಬೆಳಗ್ಗೆ ಬಂದ್ವಿ. ನೋಡಿ, ಬೆಳಗ್ಗೆ ಸೂರ್ಯ ಈ ರೀತಿ ಹುಟ್ಟುತ್ತಾ ಇದ್ದ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಬೆಳಗ್ಗೆನೇ. ನೋಡಿ, ಗುರುವಾರ ಬೆಳಗ್ಗೆ ಎಷ್ಟು ಜನ ಇದ್ದಾರೆ ಅಂತ, ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು ಗುರುವಾರ.
ನೋಡಿ, ಬೆಳಗ್ಗಿನ ವ್ಯೂ ಬಂದು ಈ ಥರ ಕಾಣ್ತಾ ಇದೆ. ನೋಡಿ, ಅಲ್ಲಿ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅದೇ raghavendra swamiಯವರು. ತುಂಬ ಅಂದರೆ ತುಂಬ ಪವಾಡ ಪುರುಷರು raghavendra swamiಯವರು ಅಂತಲೇ ಹೇಳ್ಬೋದು. ನೋಡಿ, ಹಾಗೆ ಎಷ್ಟು ಜನ ಸೇರಿದೆ ಅಂತ. ಆಲ್ಮೋಸ್ಟು 7 ಗಂಟೆ ಆಗಿರ್ಬೋದು, 6:45 7 ಗಂಟೆಗೆಲ್ಲ ನಾವು ಅಲ್ಲಿ ಒಳಗಡೆ ಹೋಗಿದ್ವಿ. ತುಂಬ ಅಂದರೆ ತುಂಬ ಜನ ಇತ್ತು. ಯಾರೆಲ್ಲ ಮಂತ್ರಾಲಯಕ್ಕೆ ಹೋಗಿಲ್ಲ ಒಂದು ಸಲ ಹೋಗಿ ಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ. raghavendra swamiಯವರನ್ನು ನಂಬಿದವ್ರನ್ನ ಯಾವತ್ತೂ ಕೈ ಬಿಡಲ್ಲ ಸ್ವಾಮಿಯವರು. ನೋಡಿ, ಬೆಳಗ್ಗಿನ ವಾತಾವರಣ ಈ ರೀತಿ ಕಾಣಿಸ್ತಾ ಇದೆ, ಎಷ್ಟು ಜನ ಇದ್ದಾರೆ ಅಂತ. ತುಂಬಾ ಜನ ಇದ್ದರು. ನಮ್ಮ ಮನೆಯವ್ರು ಕಾರ್ ಪಾರ್ಕಿಂಗ್ ಮಾಡಿ ಬರೋದಕ್ಕಿಂತ ಹೋಗಿದ್ರು. ಅಷ್ಟೊತ್ತವರೆಗೂ ನಾವೆಲ್ಲ ಇಲ್ಲಿ ಸೆಲ್ಫಿ ತಗೊಂಡು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ ಎಲ್ಲ ತಗೊಳ್ತಾ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ವು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೋಡಿ, ಇದು ಬಂದು ಒಳಗಡೆ ದರ್ಶನ ಕೂಡ ಆಯಿತು. ದರ್ಶನ ಆಗಿ ಕೂತಿದ್ದಾಗ ನಮ್ಮ ಮನೆಯವರು ಮತ್ತು ನನ್ನ ಮಕ್ಕಳು ಎಲ್ಲ ಪ್ರದಕ್ಷಿಣೆ ಹಾಕೊಂಡು ಬರೋದಕ್ಕೆ ಅಂತ ಹೋಗಿದ್ರು. ಆವಾಗ ನಾವು ಸ್ವಲ್ಪ ಹೊತ್ತು ಕೂತಿದ್ವು ಸೈಡಲ್ಲಿ. ಆಗ ತಗೊಂಡಿರೋ ಅಂಥ ವಿಡಿಯೋ ಕ್ಲಿಪ್ಪಿಂಗ್ ಇದು. ನೋಡಿ, ಅಲ್ಲಿ ಗೋಪುರ ಕಾಣಿಸ್ತಾ ಇದೆ ಅಲ್ವಾ, ಅದು raghavendra swamiಯವರ ಮೇಲ್ಗಡೆ ಇರೋ ಅಂಥ ಗೋಪುರ ಅದು. ಸರಿ, ದರ್ಶನ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಗುಬ್ಬಿಗೆ ಹೊರಟ್ವಿ. ನೋಡಿ, ಎತ್ತಿನ ಗಾಡಿ ಬರ್ತಾ ಇದೆ, ಎಷ್ಟು ಚೆನ್ನಾಗಿದೆ ಅಂತ. ಸರಿ, ನೈಟ್ ಬಂದು ಇದು ಶುಕ್ರವಾರ ಬೆಳಗ್ಗೆ ತಗೊಂಡಿರೋ ಅಂಥ ವಿಡಿಯೋ ಕ್ಲಿಪ್ಪಿಂಗು. ಶುಕ್ರವಾರ ಎಲ್ಲ ಮನೆಯೆಲ್ಲ ನೆಲ ಮನೆ ಒರೆಸಿ ಪೂಜೆ ಮಾಡೋದಕ್ಕೆ ಅಂತ. ನೋಡಿ, ನಾವು ಮಂತ್ರಾಲಯದಿಂದ raghavendra swamiಯವರ ಒಂದು ಫೋಟೋ ತೊಗೊಂಡು ಬಂದಿದ್ವು. ಅದನ್ನು ಕೂಡ ದೇವ್ರ ಮನೆಗಿಟ್ಟು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ತೆಕ್ಕೊಳ್ತಾ ಇದ್ದೀನಿ. ನೋಡಿ, ಫೋಟೋ ಈ ರೀತಿ ಇತ್ತು. ತುಂಬ ಅಂದರೆ ತುಂಬ ಇಷ್ಟಪಟ್ಟು ತೊಗೊಂಡು ಬಂದಿದ್ದಾರೆ ನಮ್ಮ ಮನೆಯವರು. ನಾವು ಕೂಡ ಇಷ್ಟಪಟ್ಟಿದ್ದೀವಿ ಇದನ್ನು, ತುಂಬಾ ಇಷ್ಟ ಆಯಿತು. ಅದರಲ್ಲೂ ನೋಡಿ, ವೆಂಕಟರಮಣ ಸ್ವಾಮಿ ಹಿಂಭಾಗದಿಂದ ಭುಜ ಹಿಡಿದಿರೋ ಅಂಥದ್ದು raghavendra swamiಯವರದ. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಫೋಟೋ ಯಾವ ರೀತಿ ಇದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿದೆ. ಸರಿ, ಇದನ್ನು ನೀಟಾಗಿ ಒರೆಸಿ ಪೂಜೆ ಕೂಡ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನಮ್ಮ ಮಂತ್ರಾಲಯದ ದರ್ಶನ ಬಂದು ಈ ರೀತಿ ಇತ್ತು. ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಮತ್ತು ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಆದಷ್ಟು. Thank you for watching. Bye ಎಲ್ಲರಿಗೂ.